ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನೊಂದು ಚಿಕನ್ ಬಿರಿಯಾನಿ ಫಟಾಫಟ್ಟು ಬೇಗ ಆಗುವಂತಹ ಒಂದು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ ರೀ. ತುಂಬ ಈಸಿ, ಸಿಂಪಲ್ಲಾಗಿ ಮತ್ತು ಟೇಸ್ಟಾಗಿ ಮಾಡ್ತಾಯಿದ್ದೀನಿ ರೀ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಒಂದು ಅರ್ಧ kg chicken ರೀ, ಇದನ್ನು ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನಾನಿಲ್ಲೊಂದು ಬೌಲ್ ತೊಗೊಂಡಿದ್ದೇನೆ ರೀ. ಇದು ಈರುಳ್ಳಿ ಒಂದು 3 ಮೀಡಿಯಮ್ ಸೈಜಿನ ದೊಡ್ಡ ಸೈಜಿನ ಈರುಳ್ಳಿ ಮನೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಅಂದ್ರೆ ನಿಮಗೆ ಮನೆಯಲ್ಲಿ ಆಗಲ್ಲ ಅಂದರೆ ಮಾರ್ಕೆಟಲ್ಲಿ ಸಿಗುತ್ತೆ ರೀ, ತೊಗೊಂಬರ್ಬೋದು ರೀ. ನಾ ಇದರೊಳಗೆ ಫುಲ್ಲು ಒಂದು 3/4% ಹಾಕ್ಕೋತಾ ಇದ್ದೀನಿ ರೀ ನಮ್ದು ಇದಕ್ಕೆ ಮ್ಯಾರಿನೇಟ್ ಮಾಡ್ಲಕ್ಕೆ ನೋಡಿರಿ. ಇವಾಗ ಇದಕ್ಕೆ ನೋಡಿರಿ ನಾನು ಇಲ್ಲಿ ಒಂದು ಸ್ವಲ್ಪನೇ ಮೊಸರು ಇಟ್ಕೊಂಡಿನಿ, ಮೊಸರು ಹಾಕ್ಕೋತೀನಿ. ಮೊಸರನ್ನು ಹಾಕ್ಕೋತಾ ಇದ್ದೀನಿ ರೀ. ಅಂದರೆ ಒಂದು 50 ml, ಒಂದು 100 ml ಮೊಸರನ್ನು ಹಾಕ್ಕೋತಾ ಇದ್ದೀನಿ ರೀ. ಇದು ನಮಗೆ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ಇಲ್ಲಿ ನೋಡ್ಬೋದು ಒಂದು ಟೀ ಸ್ಪೂನಷ್ಟು ಅರಿಶಿನ, 1.5 ಟೀ ಸ್ಪೂನಷ್ಟು ಜೀರಿಗೆ ಹುರಿದ್ಬಿಟ್ಟು ಆ ಥರ ತರಿ ತರಿ ಕೊಟ್ಟೀನಿ ರೀ. ಇದು ಗರಂ ಮಸಾಲ 1.5 ಟೇಬಲ್ ಸ್ಪೂನು, ಮತ್ತು ಧನಿಯಾ ಪುಡಿ 1.5 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ರೀ. ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಳೋಕ್ಕೆ. ಇವಾಗ ಇದಕ್ಕೆ ನೋಡಿರಿ ಒಂದು 2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ರೀ ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ ರುಚಿಗೆ ತಕ್ಕಷ್ಟು ಇಲ್ಲಿ ನಾನೊಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ ರೀ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ ರೀ. ಅಂದರೆ ಇದು ನಮಗೆ ಮಸಾಲ ನಾವು ಚಿಕನ್ಗೆ ಮ್ಯಾರಿನೇಟ್ ಮಾಡ್ಕೋತೀವಿ ನೋಡಿರಿ, ಅದು ಮಸಾಲ ಇದೆ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಚೆನ್ನಾಗಿ ಹೊಂದ್ಕೋಬೇಕು ನೋಡಿರಿ. ಇವಾಗ ಇದಕ್ಕೆ ನೋಡಿರಿ ಒಂದು ಅರ್ಧ ಹೋಳು ಲಿಂಬೆಹಣ್ಣನ್ನು ಹಿಂಡ್ಕೋತಾ ಇದ್ದೀನಿ ರೀ. ಇದು ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಅರ್ಧ ಲಿಂಬೆಹಣ್ಣು ಹಿಂಡ್ಕೊಂಡು ನೋಡಿರಿ ಇದನ್ನು ಚೆನ್ನಾಗಿದ್ರೆ ಒಟ್ಟಿಗೆ ಈ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಈಗ ನಾವೆಲ್ಲ ಮಸಾಲವನ್ನು ಹಾಕಿದ್ದೇವೆ ನೋಡಿರಿ, ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಂಡು ಇವಾಗ ಇದಕ್ಕೆ ನೋಡಿರಿ ಒಂಚೂರನೇ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ಮತ್ತು ಪುದೀನ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಅಂದರೆ ಇದು ನಮಗೆ ಚಿಕನ್ಗೆ ನಾವು ಕೆಳಗಡೆ ಬೇಯಿಸಿದಾಗೆ ಒಳ್ಳೆಯ ಒಂದು ಪರಿಮಳ ಮತ್ತು ಟೇಸ್ಟ್ ಇರುತ್ತೆ ರೀ. ಹಾಗಾಗಿ ಇವಾಗ ಇದಕ್ಕೆ ನೋಡಿರಿ ನಾನು ಸ್ವಲ್ಪನೇ ಇದು ಈರುಳ್ಳಿ ಫ್ರೈ ಮಾಡಿದ್ದು ಆಯಿಲಿದೆ, ಒಂದು 4 ಟೇಬಲ್ ಸ್ಪೂನು ಆಯಿಲನ್ನು ಹಾಕ್ಕೊಂಡಿದ್ದೀನಿ ರೀ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನಮ್ಮದು ಮಸಾಲೆ ಎಲ್ಲ ಮ್ಯಾರಿನೇಟ್ ಮಾಡ್ಕೊಂಡಾಗಿದೆ ನೋಡಿರಿ. ನಾವು ಸ್ವಲ್ಪ ತೊಳೆದಿಟ್ಕೊಂಡಿರುವಂತಹ ಆ ಚಿಕನನ್ನು ಇದಕ್ಕೆ ಹಾಕ್ಕೊಂಡು ನೋಡ್ರಿ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಇವಾಗ ನಾವು ಈ ಚಿಕನ್ ನೋಡ್ರಿ ಸ್ವಲ್ಪ ಕೈಲಿಂತೆ ಚೆನ್ನಾಗಿ ಬರುತ್ತೆ ರೀ, ಅಂದರೆ ಸ್ಪೂನ್ಕಿನಲ್ಲೂ ಕೈಲಿಂತೆ ಚೆನ್ನಾಗಿ ಬರುತ್ತೆ. ಇದು ಚೆನ್ನಾಗಿದ್ರ ಜೊತೆಗೇ ನಾವು ಈ ಥರನೇ ಮ್ಯಾರಿನೇಟು ಮಾಡ್ಕೊಳ್ಳೋಣ ರೀ. ಕಲರ್ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ನಮಗೆ ಈಗ ನಾವು ಬಿರಿಯಾನಿ ಮಾಡ್ತೀವಿ ನೋಡ್ರಿ, ಅದು ಕೆಳಗಡೆ ಬೇಯಬೇಕಾದ್ರೆ ತುಂಬ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ. ನಾವು ಹಾಕಿರುವಂಥ ಮಸಾಲ ನೋಡ್ರಿ ಅಷ್ಟು ಟೇಸ್ಟ್ ಅಂದರೆ ತುಂಬ ಒಳ್ಳೆಯ ಒಂದು ಸಾಫ್ಟ್ ಇರುತ್ತೆ, ಲೈಟಾಗಿ ಹುಳಿ ಇರುತ್ತೆ, ಮೈಲ್ಡಾಗಿ ಮಸಾಲ ಇರುತ್ತೆ, ತುಂಬ ಒಂದು ಟೇಸ್ಟ್ ಆಗಿರುತ್ತೆ. ಈಗ ನಾನು ಈ ಚಿಕನ್ದಾಗ ಮಾಡಿದ್ದೀನಿ. ವೆಜ್ನವರಾದರೆ ನೀವು ಮಶ್ರೂಮನ್ನು ಇದೇ ಥರನೇ ಸೇಮ್ ಎಲ್ಲ ಹಾಕಿಬಿಟ್ಟು ನೋಡಿರಿ ಮಶ್ರೂಮ್ ಮಾಡ್ಕೋಬೋದು. ಮತ್ತು ಮೊಟ್ಟೆ ಇರ್ತದೆ ನೋಡಿರಿ, ಮೊಟ್ಟೆ ಬಿರಿಯಾನಿನೂ ಸಹ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ ರೀ, ಯಾವುದೇ ನೀವು ಹಾಕೊಂಡ್ರೂ ಚೆನ್ನಾಗಿರುತ್ತೆ. ಇವಾಗ ನೋಡ್ಬೋದು ರೀ, ನಾನಿಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೇನೆ ನಮ್ಮದು ಅಕ್ಕಿ ಬೇಯಿಸ್ಲಿಕ್ಕೆ. ನಾನಿಲ್ಲಿ ಒಂದು ಅರ್ಧ kg ಚಿಕನ್ಗೆ ನೋಡಿರಿ ಒಂದು ಮುಕ್ಕಲ್ಲಷ್ಟು, ಅಂದರೆ ಇದು ನನಗೆ ಅಳ್ತಿದೆ ಗೊತ್ತಿದೆ ನೋಡಿರಿ, ಇದರಲ್ಲಿಂದ 3 ಲೋಟ ಅಕ್ಕಿಯನ್ನು ತೊಗೊಂಡಿದ್ದೇನೆ ರೀ. ಇದನ್ನು ತೊಳೆದು ಇಟ್ಕೋತೀನಿ. ಇವಾಗ ನೋಡ್ಬೋದು ರೀ, ಇದು ನೀರು ಸ್ವಲ್ಪನೇ ಕುದಿ ಬರ್ತಾ ಇದೆ. ನಮ್ಮದು ಸ್ವಲ್ಪ ಮಸಾಲವನ್ನು ಹಾಕ್ಕೊಳ್ಳೋಣ ರೀ. ಇಲ್ಲಿ ಒಂದು 2 ಪಲಾವ್ ಎಲೆ ರೀ, ಇದು ಮರಾಠ ಮೊಗ್ಗು ಅಂತ ನೋಡ್ರಿ, ಇದು ಈ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪನೇ ಚಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಚಕ್ರ ಮೊಗ್ಗು ಒಂದೆರಡು, ಒಂದು ಸ್ವಲ್ಪನೇ ಜಾಪತ್ರೆ, ಒಂದು ಇದು ಕಪ್ಪದ ಏಲಕ್ಕಿ, ಒಂದು 4 ನೋಡ್ರಿ ಇದು ಗ್ರೀನ್ ಕಲರ್ ಏಲಕ್ಕಿ, ಮತ್ತು ಒಂದು 8ರಿಂದ 10 ಎಲೆ ಇದು ಲವಂಗ ತೊಗೊಂಡಿದ್ದೀನಿ ರೀ. ಮತ್ತು ಒಂದು 1/4 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಇವೆಲ್ಲ ಹಾಕ್ಕೊಂಡು ಸ್ವಲ್ಪನೇ ನೋಡಿರಿ ಇದಕ್ಕೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪನೇ ಪುದೀನ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಇದನ್ನು ಸಹ ಚೆನ್ನಾಗಿ ಸ್ವಲ್ಪನೇ ಕುದಿ ಬಂದಾಗೇ ಹಾಕ್ಕೊಳ್ಳೋಣ ರೀ. ಅಕ್ಕಿ ತೊಳೆದಿಟ್ಟಿದ್ದೀವಿ. ಇವಾಗ ನಾವು ಅಕ್ಕಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನೋಡಿರಿ ಸ್ವಲ್ಪನೇ ಉಪ್ಪು ಹಾಕ್ತಾ ಇದ್ದೀನಿ. ಅದಕ್ಕೂ ಹಾಕಿದ್ದೀನಿ ಸ್ವಲ್ಪ, ಇದು ಅಕ್ಕಿ ಬೇಯಿಸ್ತೀವಲ್ಲ ಹಾಗಾಗಿ ಇವಾಗ ನಾನು ಅಕ್ಕಿ ಹಾಕೋತಾ ಇದ್ದೀನಿ. ಇವಾಗ ನಮ್ಮ ಅಕ್ಕಿಯನ್ನು ಹಾಕೋತಾ ಇದ್ದೀನಿ ರೀ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೋಣ. ಇವಾಗ ನಮ್ಮದೆಲ್ಲ ಹಾಕೊಂಡ್ಮ್ಯಾಗೆ ಒಂದು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇದು ಚೆನ್ನಾಗಿ ಮಿಕ್ಸ್ ಮಾಡಿದ್ಮ್ಯಾಗೆ ಇದು ಒಂದು 70% ಬೇಯಿಸ್ಕೊಳ್ಳೋಣ ರೀ. ಇವಾಗ ಒಂದು 5 ಮಿನಿಟ್ಸ್ ಆಯ್ತು ರೀ, ಬೇಯ್ತಾ ಇದೆ. ಈ ಟೈಮ್ನಲ್ಲೇ ನೋಡಿರಿ ನಾವು ಇದಕ್ಕೆ ಒಂದು 4 ಟೀ ಸ್ಪೂನಷ್ಟು ಆಯಿಲನ್ನು ಹಾಕೊಂಡ್ರಿ. ಅಂದರೆ ನಮ್ಮದು ಆಯಿಲು ಹಾಕಿದ್ರೆ ಬಿಡಿ ಬಿಡಿಯಾಗಿ ಅನ್ನ ಉದುರುದ್ರಾಗುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ಅಕ್ಕಿ ತುಂಬ ಬೆಂದಿದೆ. ನೋಡ್ಬೋದು ರೀ ಇಷ್ಟು ಬೆಂದಿದೆ. ಅಂದರೆ ನಾವು ಒಂದು 20 ಮಿನಿಟ್ಸು ಮತ್ತೆ ಇದು ಮಾಡ್ತೀವಿ ನೋಡಿರಿ. ಹಂಗಾಕಿಸಂದ್ರೆ ನಾನು ನಿಮಗೊಂದು ಅದು ತೋರಿಸ್ತಾ ಇದ್ದೀನಿ.
ಈ ಥರನೇ ನೋಡ್ಬೋದು ರೀ. ಈಗ ನಾವು ಅಕ್ಕಿಯನ್ನು ಈ ಥರ ಮಾಡಿದ್ರೆ ನೋಡಿರಿ ಈ ಥರ ಕಟ್ಟಾಗುತ್ತೆ. ಈ ಥರ ಬೆಂದರೆ ಸಾಕು ನಮಗೆ. ಇದು ರೆಡಿಯಾಗಿದೆ. ನಾನು ಈಗ ಸ್ಟವನ್ನು ಆಫ್ ಮಾಡ್ಕೊತಿದ್ದೀನಿ. ಇಲ್ಲಿ ನಾನು ಈ ಪಾತ್ರೆ ಇಟ್ಕೊಂಡಿದ್ದೀನಿ ರೀ, ಅಂದರೆ ಅದನ್ನು ನೀರನ್ನು ಬಸಿತೀನಿ ಇದರೊಳಗೆ. ಇವಾಗ ನೋಡಿರಿ, ನಾನು ಅಕ್ಕಿಯೆಲ್ಲ ಇದರೊಳಗೆ ಹಾಕೋತಾ ಇದ್ದೀನಿ. ಇವಾಗ ನಮ್ಮದು ಅಕ್ಕಿಯೆಲ್ಲ ನಾನು ಇದರೊಳಗೆ ಬಸ್ತಿದ್ದೀನಿ ನೋಡ್ಬೋದು ರೀ. ಇವಾಗ ನೋಡ್ಬೋದು ರೀ, ನಾನು ಬಿರಿಯಾನಿ ಮಾಡೋಂತಹ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಇದರೊಳಗೆ ನೋಡಿರಿ, ಇದು ನಾನು ಈರುಳ್ಳಿಯನ್ನು ಫ್ರೈ ಮಾಡಿದ್ದೆ ನೋಡಿರಿ, ಅದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪನೂ ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ಇವಾಗ ಇದು ಎಣ್ಣೆ ಬಿಸಿ ಆಗೋದೇನು ಬೇಡ್ರಿ, ನಾವು ಸ್ವಲ್ಪನೇ ಅಕ್ಕಿ ಹಾಕ್ಕೊಳ್ಳೋಣ. ಇಲ್ಲಿ ನೋಡ್ಬೋದು ರೀ, ನಾನು ಸುತ್ತ ಅಕ್ಕಿಯನ್ನು ಹಾಕ್ಕೊಂಡಿದ್ದೇನೆ. ನಾವು ಮಾಡಿರುವಂತಹ ಚಿಕನನ್ನು ಹಾಕ್ಕೋತಾ ಇದ್ದೇನೆ. ಇವಾಗ ನಾನು ಈ ಥರನೇ ಸ್ವಲ್ಪನೇ ಅಕ್ಕಿಯನ್ನು ಹಾಕ್ಕೊಂಡಿದ್ದೀನಿ ರೀ. ಇದ್ರ ಮೇಲೇ ಇನ್ನೊಂದು ಸ್ವಲ್ಪ ಅಕ್ಕಿಯನ್ನು ಹರಡ್ಕೋತಾ ಇದ್ದೇನೆ. ಇವಾಗ ಸ್ವಲ್ಪ ಸ್ವಲ್ಪನೇ ನಾನು ಈ ಥರನೇ ಅಕ್ಕಿ ಹಾಕ್ಕೊತಾ ಇದ್ದೀನಿ ರೀ. ಇವಾಗ ನೋಡಿರಿ, ನಮ್ಮದು ಎಲ್ಲ ಹಾಕ್ಕೊಂಡಾಗಿದೆ. ಇದನ್ನು ಸ್ವಲ್ಪ ನಾವು ಇದೆಲ್ಲನೂ ಸಮವಾಗಿಯೇ ಈ ಥರನೇ ಹರಡ್ಕೊಂಡು ಇವಾಗ ನಮ್ಮದು ನಾನು ಎಲ್ಲ ಸಮ ಮಾಡ್ಕೊಂಡ್ಮ್ಯಾಗೆ ನೋಡಿರಿ, ಸ್ವಲ್ಪನೇ ಒಂದು 4 ಹಸಿಮೆಣ್ಸಿನ್ಕಾಯಿ ಈ ಥರನೇ ಹಾಕೋತಾ ಇದ್ದೀನಿ. ಖಾರಕ್ಕೆ ಇದು ಆಪ್ಷನ್ನು, ಬೇಕಾದರೆ ಹಾಕ್ಕೋಬೋದು, ಬೇಡಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪನೇ ನೋಡಿರಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಸೇರಿಸಿ ಹಾಕ್ಕೊಂಡಿದ್ದೇನೆ. ಮತ್ತು ನಾವು ಫ್ರೈ ಮಾಡಿದಂತಹ ಆನಿಯನ್ ಇದೆ ನೋಡಿರಿ, ಅದನ್ನು ಸಹ ಹಾಕೊಂಡಿದ್ದೇನೆ, ಸ್ವಲ್ಪನೇ ಹಾಕ್ಕೊಂಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಎಲ್ಲನೂ ರೆಡಿ ಆಗಿದೆ. ಇದನ್ನು ಮುಚ್ಚಳವನ್ನು ಮುಚ್ಚಿ ನೋಡಿರಿ, ಇದನ್ನು ಇಟ್ಟು ಒಂದು 20 ಮಿನಿಟ್ಸು ಮೀಡಿಯಮ್ ಫ್ಲೇಮ್ನಲ್ಲೇ ನಾವು ಸ್ವಲ್ಪ, ಅಂದರೆ ಮೀಡಿಯಮ್ ಅಂದರೆ ಫುಲ್ ಇಲ್ಲ, ಸ್ವಲ್ಪ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗತ್ತೆ ರೀ. ಇವಾಗ ನಾವು ಇದ್ರ ಮೇಲೆ ನೋಡಿರಿ, ಈ ಥರ ಮಧ್ಯಕ್ಕೆ ಕಲ್ಲನ್ನು ಇದು ಈ ಥರನೇ ಇಟ್ಕೋಬೇಕ್ರಿ. ಅಂದರೆ ಸ್ವಲ್ಪ ನಮಗೆ ದಮ್ ಆಗ್ಬೇಕು ನೋಡಿರಿ, ಅಂದರೆ ಅದು ಚೆನ್ನಾಗಿ ನಾವು ಹಾಕಿರುವಂಥ ಚಿಕನು ಬೇಯುತ್ತೆ. ಒಂದು 20 ಮಿನಿಟ್ಸು ಬೇಯಿಸ್ಬೇಕಾಗತ್ತೆ ರೀ. ನೋಡಿರಿ, ನಮ್ಮದು ಒಂದು 20 ಮಿನಿಟ್ಸ್ ಆಗಿದೆ. ಇದನ್ನು ಇವಾಗ ನೋಡ್ಬೋದು ರೀ, ನಮ್ಮದು ಈ ಥರನೇ ಫುಲ್ ಬೆಂದಿದೆ. ಇವಾಗ ನಾನು ಒಂದು ಅಗಳನ್ನವನ್ನು ತೋರಿಸ್ತೀನಿ ನೋಡ್ಬೋದು ರೀ. ಈ ಥರನೇ ನಮ್ಮದು ಆವಾಗ ಸ್ವಲ್ಪ ಗಟ್ಟಿಗಿತ್ತು ನೋಡಿರಿ, ಇವಾಗ ಈ ಥರನೇ ನಮ್ಮದು ಅನ್ನ ಚೆನ್ನಾಗಿ ಬೆಂದಿದೆ, ಉದುರುದ್ರಾಗಿದೆ ನೋಡ್ಬೋದು ರೀ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಇವಾಗ ನಮ್ಮದು ನೋಡೋಣ್ರಿ, ನಮ್ಮದು ಪೀಸ್ ಯಾವ ಥರ ಬೆಂದಿದೆ ಅಂಥೇಳಿ. ನಾವು ಪೀಸ್ ಹಾಕಿದ್ದೆ ನೋಡಿರಿ ಒಳಗಡೆ ಚಿಕನನ್ನು. ಇವಾಗ ನಮ್ಮದು ಪೀಸ್ಗಳು ನೋಡ್ಬೋದು ರೀ, ಬೆಂದಿದೆ. ತುಂಬಾ ನಮ್ಮದು ಸೀದ್ ಹೋಗಿಲ್ಲ, ಚೆನ್ನಾಗಿ ಅಷ್ಟೇ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲಿ ಇಟ್ಟಿದ್ದು ನೋಡಿರಿ. ಇದನ್ನು ಚೆನ್ನಾಗಿ ಈ ಥರನೇ ನಮ್ಮದು ಪೀಸ್ಗಳು ಚೆನ್ನಾಗಿ ಬೆಂದಿದ್ದಾವೆ, ನೋಡೋಣ. ಇವಾಗ ನೋಡ್ಬೋದ್ರಿ, ನಾನು ಇವಾಗ ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪನೇ ಅಂದರೆ ಮೂಳೆ ಇರೋವಂಥದ್ದು ನೋಡಿರಿ. ನಮ್ಮದು ಚಿಕನ್ ಈ ಥರನೇ ಪೂರ್ತಿ ಸಾಫ್ಟಾಗಿ ಬೆಂದಿದೆ ನೋಡ್ಬೋದು. ಅಂದರೆ ತುಂಬ ಬಿಸಿ ಇದೆ, ಅಂದರೆ ನಮಗೆ ನೋಡ್ಬೋದು ರೀ. ಇಷ್ಟು ನಾವು ಈ ಥರನೇ ತೆಗೆದ್ರೆ ಪೂರ್ತಿ ಈ ಥರ ಪೀಸ್ ಬರುತ್ತೆ ನೋಡ್ಬೋದು ರೀ. ನೋಡಿರಿ, ಇಷ್ಟು ಚೆನ್ನಾಗಿ ಬೆಂದಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಸ್ವಲ್ಪ ನೀರು ಕಮ್ಮಿ ಅನ್ನಿಸ್ತಿತ್ತು, ಸ್ವಲ್ಪ ಅಕ್ಕಿ ಅದು ಒಂದೊಂದು ಸತಿ ಗಟ್ಟಿ ಇತ್ತಂದರೆ ಸ್ವಲ್ಪ ಮೇಲ್ಗಡೆ ನೀರು ಹಾಕ್ಕೋಬೋದು. ಸ್ವಲ್ಪ ನಾವು ಆಯಿಲ್ ಹಾಕ್ಕೊಂಡ್ರೆ ಕಡಿಮೆ ಸರಿ ಆಗತ್ತೆ ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.